Hi friends, welcome back to my YouTube channel. Bigg Boss season 11ರ 13ನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಈಗ ಆರಂಭವಾಗಿದ್ದು, ಈ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಈಗ ನಾಮಿನೇಟ್ ಆಗದೆ ಉಳಿದಿರುವ ಧನ್ರಾಜ್, ಐಶ್ವರ್ಯ, ಭವ್ಯ, ಗೌತಮಿ, ಮಂಜು ಹಾಗೂ ಚೈತ್ರ ಈ 6 ಸ್ಪರ್ಧಿಗಳು ಈಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾಗಿದ್ದು, ಉಳಿದ ತ್ರಿವಿಕ್ರಮ್, ಮೋಕ್ಷಿತಾ, ರಜತ್, ಹನುಮಂತ ಈ 4 ಸ್ಪರ್ಧಿಗಳು ಈ ವಾರ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ಡಿಸೈಡ್ ಮಾಡಬೇಕಾಗಿದೆ. ಹೌದು, ಬಿಗ್ ಬಾಸ್ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ನೀಡಿದ್ದು, ಅದರಲ್ಲಿ ಪಕ್ಷಪಾತಿ, ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಶಕ್ತ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಅಶಕ್ತ ಹಾಗೂ ಜನ ನಿರ್ವಹಣೆಯಲ್ಲಿ ಅಶಕ್ತ ಎನ್ನುವ 4 ಪಾಯಿಂಟ್ಗಳಿದ್ದು, ಇದಕ್ಕೆ ಯಾವ ವ್ಯಕ್ತಿ ಸರಿ ಹೊಂದುತ್ತಾರೋ ಅವರ ಚಿತ್ರವನ್ನ ಅಲ್ಲಿ ಅಂಟಿಸಿ ಅವರನ್ನ ಸ್ವಿಮ್ಮಿಂಗ್ ಪೂಲ್ಗೆ ಜೋರಾಗಿ ತಳ್ಳುವ ಮೂಲಕ ಅವರು ಕ್ಯಾಪ್ಟನ್ ಆಗಬೇಕು ಅಥವಾ ಇಲ್ಲವೋ ಎನ್ನುವುದನ್ನ ಡಿಸೈಡ್ ಮಾಡಲಾಗುತ್ತೆ. ಅದೇ ರೀತಿ ಪಕ್ಷಪಾತಿ ಎನ್ನುವುದಕ್ಕೆ ಚೈತ್ರ ಅವರಿಗೆ 4 ವೋಟ್ ಬಂದಿರುತ್ತೆ. ಹಾಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಶಕ್ತ ಎನ್ನುವುದಕ್ಕೆ ಗೌತಮಿ ಅವರಿಗೆ 1 ವೋಟ್, ಭವ್ಯ ಅವರಿಗೆ 2 ವೋಟ್ ಹಾಗೂ ಮಂಜು ಅವರಿಗೆ 1 ವೋಟ್ ಬಂದಿರುತ್ತೆ. ಇನ್ನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಅಶಕ್ತ, ಇದಕ್ಕೆ ಮಂಜು ಅವರಿಗೆ 2 ವೋಟ್, ಗೌತಮಿ ಅವರಿಗೆ 1 ವೋಟ್ ಹಾಗೂ ಧನರಾಜ್ ಅವರಿಗೆ 1 ವೋಟ್ ಸಿಕ್ಕಿರುತ್ತೆ. ಇನ್ನು ಜನ ನಿರ್ವಹಣೆಯಲ್ಲಿ ಅಶಕ್ತ, ಇದಕ್ಕೆ ಮಂಜು ಅವರಿಗೆ 1 ವೋಟ್, ಭವ್ಯ ಅವರಿಗೆ 1 ವೋಟ್ ಹಾಗೂ ಐಶ್ವರ್ಯ ಅವರಿಗೆ 1 ವೋಟ್ ಬಂದಿರುತ್ತೆ. ಧನರಾಜ್ ಹಾಗೂ ಐಶ್ವರ್ಯ ಅವರಿಗೆ ಕಡಿಮೆ ವೋಟ್ ಬಂದಿದ್ದು, ಇವರಲ್ಲಿ ಐಶ್ವರ್ಯ ಅವರು ಗೆದ್ದು 13ನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಆದ್ದರಿಂದ ಐಶ್ವರ್ಯ ಅವರು ಬಿಗ್ ಬಾಸ್ ಸೀಸನ್ 11ರ 13ನೇ ವಾರದ ಕ್ಯಾಪ್ಟನ್ ಆಗಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ತ್ರಿವಿಕ್ರಮ್, ಮೋಕ್ಷಿತಾ, ರಜತ್ ಹಾಗೂ ಹನುಮಂತ ಈ 4 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಈ ವಾರ ಎಲಿಮಿನೇಷನ್ ಇರುತ್ತೋ ಅಥವಾ ಇಲ್ಲವೋ ಎನ್ನುವ ನಿಮ್ಮ ಅನಿಸಿಕೆನ ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.